ದೀಪಾವಳಿ ಪ್ರಿಪ್ರೇಷನ್ ಮಾಡಕಂತೀವಿ ನಮ್ಮ ಮನ್ಯಾಗ. ನಾನು ಬದ್ನಿಕಾಯಿ ಪಲ್ಯ ಸಾಂಬಾರ್ ಮಾಡಕ್ ಹೊರಟಿದ್ದೀನಿ ಗಾಯ್ಸ್. ಫ್ರೆಂಡ್ಸ್ ನೋಡ್ರಿ, ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿದೀವಿ.
ಆ ಕೈಲಿ ಮಾಡಕ್ ಸಾಧ್ಯನೇ.
ಇವರೇ ನೋಡ್ರಿ ನಮ್ಮ ಅಪ್ಪಾಜಿ ಅವರ ಅಜ್ಜಿ ನೋಡ್ರಿ ಯಾರಂಗಿದ್ದಾಳ.
ಇಲ್ಲಿದ್ದಾಳ.
ನಮ್ಮ ಎಲ್ಲರೂ ಸಿಂಪಲ್ ಆಗಿ ಆದ್ರೂ ರೆಡಿ ಆಗಿ ಬಾರವ.
ಸಿಂಪಲ್ ಆಗೆಲ್ಲ ಗ್ರ್ಯಾಂಡ್ ಆಗಿ.
ಮುಂದಿನ ಸಲ ಅಮೂಲ್ಯ ಅನನ್ಯ ಇನ್ನೊಂದ್ ಪಾಪು
ನನ್ ಪಾಪು ನನ್ನ ಚಾನೆಲ್ ಬರ್ಲಿ, ಎಲ್ಲರೂ ಹಾರೈಸಿ. ಜ್ಯೋತಿ ಬೆಳಗುವ ಕಾರ್ಯಕ್ರಮ.
ಬೆಳಗಿಸೋ ಕಾರ್ಯಕ್ರಮ.
ಹಳೆಯ
ಅಯ್ಯೋ ಎಷ್ಟು ಚೆನ್ನಾಗೈತೆ ನೋಡಿ. ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರ, ಇವತ್ತಿನ ಬ್ಲಾಗ್ ಅಲ್ಲಿ ಇದು ರಾತ್ರಿ ಆಗಕ್ ಬಂದೈತಿ. ತಿರುಗಿ ದೀಪಾವಳಿ ಪ್ರಿಪ್ರೇಷನ್ ಮಾಡಕಂತೀವಿ ನಮ್ಮ ಮನ್ಯಾಗ.
ಆ ಕಡೆ ಒಂದ್ ಲೈಟ್
ಲಕ್ಷ್ಮಿ ಇಡ್ತೀವಿ ನಾವು ಪ್ರತಿ ವರ್ಷ. ನಮ್ಮ ಗಂಡನ ಮನೇಲಿ ಇರ್ತಿದ್ದೆ. ಈ ವರ್ಷ
ಮದ್ವೆ ಆದ್ಮೇಲೆ ಫಸ್ಟ್ ವರ್ಷ ಇರೋ ಹಬ್ಬ ಇದ್ದ ಅನ್ಸುತ್ತಲ್ಲ ದೀಪಾವಳಿ ಹಬ್ಬ.
ಹೌದು, ನೀನಿರಂತೇಳ ಮದ್ವೆ ಆದ್ಮೇಲೆ. ಓಕೆ ಗೈಸ್, ಹೇಗೆ ಆಚರಿಸ್ತೀವಿ ಹಬ್ಬನ ಅಂತ ತೋರಿಸ್ತೀನಿ ನೋಡ್ರಿ. ಆಲ್ರೆಡಿ ನಮ್ಮ ವೀರು ಏನೋ ಮಾಡ್ತಿದ್ದಾನೆ. ನೀ ಹೆಣ್ಮಕ್ಳಂಗೆ ನಾಚ್ಕೊಳ್ತೀಯ ಅಂತ ಕೇಳಿದ್ದಾರೆ ಇಲ್ಲಿ ಒಬ್ರು. ಇಲ್ಲ ಅಂತ ಹೇಳ.
ನೀವು ನೋಡಿದ್ರೆ ಎಷ್ಟ್ ಮಾತಾಡ್ತೀರಿ, ನಿಮ್ಮ ತಮ್ಮ ನೋಡಿದ್ರೆ ಯಾಕೆ ಅಷ್ಟ್ ನಾಚ್ಕೋತಾನ ಅಂದಾರ ನೋಡಿ.
ಸ್ವಲ್ಪ ಮುಜುಗರ ಐತಂತ.
ಸ್ವಲ್ಪ ಮುಜುಗರ ಐತೆ ಅಂತೆ ಗೈಸ್. ಮತ್ತೆ ಮುಜುಗರ.
ಏನೈತೆ?
ಓಕೆ,
ಮುಜುಗರ ಅಂದಂಗೈತ್ ನನಗೆ.
ಮುಜುಗರ ಅಲ್ಲ, ಎಮ್ಮಿಗರ.
ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ಇವತ್ತು ಫಸ್ಟ್ ನಮ್ಮ ಅಲ್ಲದಾರಲ್ರಿ ನಮ್ಮ ಅಜ್ಜಿ ತಾತ.
ಹಲೋ.
ಅಲ್ಲ ಅಲ್ಲ ಅಲ್ಲಲ್ರಿ, ಇಲ್ಲೇ ಅದಾರ್ರಿ, ಇಲ್ಲಿ
ಅಜ್ಜಿ ತಾತ ಅಂತೇಳಿ ಮತ್ತೆ ಜೊತೆ.
ಅವ್ರಿಗೆ ಹಿರಿಯರ್ ಮಾಡ್ತಾರಂತ್ರಿ ಇವತ್ತು ನಮ್ಮ ಮನ್ಯಾಗ. ತೋರಿಸ್ತೀನಿ ಬರ್ರಿ, ಹಂಗ ವಿಡಿಯೋನ ನೋಡ್ತಾ ಇರ್ರಿ ಗೈಸ್. ನೋಡ್ರಿ, ನಮ್ಮ ಮಮ್ಮಿಗೆ ಒಂದು ಎಂಡಿ ಸಾರ್ಸತ್ತಾರಲ್ರಿ, ಸಗಣಿ ಸಾರ್ಸೋದ್ ಒಂದು ಹುಚ್ಚ್ರಿ ನಮ್ಮ ಮಮ್ಮಿ. ಯಾವನ ಹಬ್ಬ ಬರ್ಲಿ, ನೆಲ ಅದು ಚಲೋ ಐತಿ ಫ್ರೆಂಡ್ಸ್, ಆದ್ರೂನು ಸಗಣಿಯಿಂದ ಸಾರಸ್ತಾಳ, ಅದೇನೋ ಚಲೋ ಅಂತ ಅದಕ್ಕೋಸ್ಕರ. ಇವ್ನ ಇವ್ ಇರ, ನೀ ಏನ್ ಮಾಡಕಂತಿ ಇವಾಗ?
ನಾಳೆ ಆಕಾಶ
ಇಲ್ಲ ಐತಲ್ಲ, ಇದಲ್ಲ, ಇದನ್ ಕಟ್ಟಕ ಪ್ರಿಪೇರ್ ಮಾಡಾತನ್ರಿ. ಈಕಿ ಪಾಪ ಎಷ್ಟೊತ್ತನ ಬಂಡಿ ಒರ್ಸಿ ಫೋನ್ ನೋಡಕಂತೈತಿ. ಇದು ಪಾಪ ಎಷ್ಟೊತ್ತನ ಎಡಿಟ್ ಮಾಡೈತಿ. ನಾನು ಖಾಲಿ ಬಿದ್ದಿಲ್ಲ ಗೈಸ್. ಇವಾಗ ನಾನು ಬದ್ನಿಕಾಯಿ ಪಲ್ಯ ಸಾಂಬಾರ್ ಮಾಡಕ್ ಹೊರಟಿದ್ದೀನಿ ಗಾಯ್ಸ್.
ಮಾಡಿದ್ಮೇಲೆ ಹೇಳಿ, ಈಗ ಬೇಡ.
ಓಕೆ ಗಾಯ್ಸ್, ಹಾಗೆ ವಿಡಿಯೋನ ನೋಡ್ತಾ ಇರಿ. ಇವಾಗ ನಮ್ಮ ಮಮ್ಮಿ ಹೋಳಿಗೆ ಮಾಡಕ್ಕೆಲ್ಲ ಪ್ರಿಪೇರ್ ಮಾಡಿದಾರ, ಎಲ್ಲ ರೆಡಿ ಮಾಡಿ ಇಟ್ಟಿದಾರ.
ಅದನ್ನ ನಾನಿವಾಗ ಸಾಂಬಾರು ಪಲ್ಯ ಮಾಡೋದಷ್ಟೇ ಬಾಕಿ. ಓಕೆ, ಹಾಗೆ ವಿಡಿಯೋನ ನೋಡ್ತಾ ಇರಿ, ಹಬ್ಬ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ವೀರೇಶ್ ಚೆಂಡು ಹೂವ ಕಟ್ಟಕಂತನ.
ಅಲ್ಲ, ಜಗ್ಗಿ ಬಿಟ್ರೆ ನಡೀತಾ ಇಲ್ಲಿ ಮಟ್ಟ ಬಿಟ್ರೆ ನಡೀತಲ್ಲ.
ಇನ್ನೂ ಇಲ್ಲ, ಸ್ವಲ್ಪ ಕಟ್ಟಕಂತನ.
ಅಲ್ಲಿ ಮಟ್ಟ ಬ್ಯಾಡ.
ಇಲ್ಲ ಬಿಟ್ರೆ.
ನೋಡ್ರಿ, ಇದೇನೋ ಆಕಾಶ ಬುಟ್ಟಿ ಅಂತ ಹಾಕಿದಾರ, ಪಿಂಕ್ ಕಲರ್ ಇದೆ, ಕಲರ್ ಕಾಣ್ತಿಲ್ಲ. ಹಾ ಮಮ್ಮಿ ಯಾರು ಕಟ್ಟ್ಯಾರ ಅವರ ಕಟ್ಟಿ, ಅಪ್ಪಾಜಿನವ್ರು ಕಟ್ಟ. ಹೌದಾ? ನೋಡ್ರಿ, ನಮ್ಮಲ್ಲಿ ನಮ್ಮ ಅತ್ತೆದವ್ರು ಕೊಟ್ಟಿದಾರಂತ. ಎಲ್ಲ ಫುಲ್ ಪ್ರಿಪೇರ್ ಮಾಡ್ಕೊಂಡ ಬಂದಾರ.
ಇಲ್ಲ ಮುನ್ಕತಾರ.
ಗೈಸ್ ನೋಡ್ರಿ, ಇವಾಗ ಜಸ್ಟ್ ಬದ್ನೆಕಾಯಿ ಹೆಚ್ಚಿದೆ, ಬದ್ನೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಇದು ಹೋಳಿಗೆ ಸಾಂಬಾರ್ ಮಾಡಕಂತೀನಿ. ಗಾಯ್ಸ್, ಇವಾಗ ಸಾವಿತ್ರಿ ನಮ್ಮ ಅಜ್ಜಿ ತಾತಾಗ ಇಷ್ಟ ಅಂತೇಳಿ ಅವ್ರಿಗಷ್ಟೇ ಇವತ್ತು ಹಿರಿಯರ್ ಮಾಡಕಂತೀವಲ್ಲ, ಅದಕ್ಕೋಸ್ಕರ.
ನಮ್ಮ ಮಮ್ಮಿ ಬ್ಯಾಡ್ ಬಿಡವ, ನನ್ನ ಪೂಜೆ ಮಾಡ್ತೀನಿ. ಹೋದ್ಸಲ ಹೇಳಿದ್ಲು ಮಮ್ಮಿ, ಮುಂಜಾನೆ ಮೊಮ್ಮಗನ್ ಬಾ.
ನಮ್ಮ ಅಜ್ಜಿ ತಾತಾಗ ಬಜ್ಜಿ ಅಂದ್ರೆ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ. ನಾವು ಗೈಸ್ ನಮ್ಮ ಇವ ಜ್ಯೋತಿ ಇಲ್ಲಿ ಸಿಡಿತಿಲ್ಲ, ಅದು ಇಲ್ಲಿ ಬಂದಿತ್ತು. ಗೈಸ್ ನೋಡ್ರಿ, ನಮ್ಮ ಮನೆ ಹತ್ರ ಅವಾಗಲೇ ಹುಡ್ರು ಪಟಾಕಿ ಹಾವಳಿ ಎಬ್ಬಿಸ್ಬಿಟ್ಟಿದಾರ. ನಾವು ನಾಳೆ ಮಾಡ್ತೀವಿ, ಲಕ್ಷ್ಮಿ ಇಡ್ತೀವಲ್ಲ, ನಾಳೆ ಪಟಾಕಿ ನಾಳೆನೇ ರೆಡಿ ಆಗೋದೆಲ್ಲ. ಬಸಮ್ಮ ಹಿರಿಯರಷ್ಟ ಮಾಡಕಂತೀವಿ. ಆಕಾಶ ಬುಟ್ಟಿ, ಅಯ್ಯೋ ಎಲ್ಲಿ ನೋಡಿದ್ರೆ ಪಟಾಕಿ ಸೌಂಡು, ಹುಡುಗರ ಸೌಂಡ್. ಇನ್ನೊಂದು ವಿಶೇಷತೆ ನೋಡಿ ಗಾಯ್ಸ್, ನಂದಿಸುವುದು ತುಂಬ ಸುಲಭವು ಈ ದಾನವ, ಆನಂದಿಸುವುದು ತುಂಬ ಕಠಿಣವು.
ಮಾಡಲಾರ್ತಿ ಈ ಮಾನವ.
ದೀಪದಿಂದ ದೀಪ ಹಚ್ಚ ಕುಂತಾಳ್ರಿ ಈಕಿ ಇದ್ರಾಗ. ನಾ ಇನ್ನೊಂದ್ ಮಾಡಿದ್ನಲ್ಲ ಡೆಕೋರೇಷನ್, ನೋಡಿಲ್ಲ ನೀನು? ನೋಡ್ಸ ಬಾ ಇಲ್ಲಿ, ಇಲ್ಲಿ ನೋಡ್ ಬಾ, ಎದ್ದೇಳ, ಇಲ್ಲಿ ಬಾ, ಎದ್ದೇಳ, ಬಿಟ್ಟು ಬಾ, ಬಿಟ್ಟಿದ್ ಬಿಟ್ಟು ಬಾ.
ಅಲ್ಲಿ ಮೇಲೆ ಬಾ. ಹೆಂಗ ಕುಂತಲೆ ಕನ್ನಡ.
ಗೈಸ್ ನೋಡಿ, ಕುಂದಲ್ಲೇ ಮಾಡಿನಂತ ತಬದ ಬೋಯ್. ನೋಡ್ರಿ, ಹಂಗ ಸುಮ್ಮ ಸಿಂಪಲ್ ಆಗಿ ಡೆಕೋರೇಟ್ ಮಾಡಿದೀವಿ. ಆಮೇಲೆ ಹಚ್ಬೇಕು ಪೂಜೆ ಮಾಡುವಾಗ ಅಂತೇಳಿ. ನೀ ಮಾಡ್ತಿದ್ದೇನವ ಜ್ಯೋತಿ, ಹೆಸರು ಇಡಕ್ ಕುಂತಿಯಲ್ಲ ಇಲ್ಲಿ?
ಯಾಕೆ ಇಲ್ಲಿ ಮಾಡಕ್ ಸಾಧ್ಯನೇ?
ನಾನು ವೆರೈಟಿಯಾಗಿ ಮಾಡಿದೇನಿ.
ಅಮ್ಮನ್ ಕೈಲೇ ಆಗಿಲ್ಲ, ಕೈಲಾಗಿಲ್ಲ.
ಅಲ್ಲ, ಈಗ ದೀಪಾವಳಿ ಮಾಡಕುಂತಾಳೆ, ಏನ್ ಮಾಡಕುಂತಾಳೆ?
ಫ್ಯಾಷನ್ ಶೋ.
ಫ್ಯಾಷನ್ ಶೋ ಅಲ್ಲ ಇದು, ಒಂಥರ ಯುದ್ಧಕ್ಕೆ ಹೊಂಟಂಗಾಗಿದೆ.
ಇದು ಇಂಡಿಪೆಂಡೆನ್ಸ್.
ಇಂಡಿಪೆಂಡೆನ್ಸ್ ಡೇ ಕೊಂಟಾಳ ಕೃಷ್ವಿ. ಗೈಸ್ ನೋಡ್ರಿ, ಅದ್ರಾಗ ಸ್ವಲ್ಪ ಡೆಕೋರೇಷನ್ ಮಾಡಕಂತಾಳ ಜ್ಯೋತಿ ಮೇಡಮ್ ಅವರು. ಇದು ನೋಡ್ರಿ ಇಲ್ಲಿ.
ಇಲ್ಲಿ ಅದಿ ಮಮ್ಮಿ.
ಗೈಸ್ ನೋಡಿ, ನಮ್ಮ ಸಾವಿತ್ರಿ ಇಲ್ಲಿ ಪ್ರಿಪೇರ್ ಮಾಡಕಂತಾಳ. ಆಕೆ ಅಲ್ಲಿ ಕಾಣವಲ್ಲ, ಇಲ್ಲಿದ್ದಾಳ ನೋಡ್ರಿ. ಇವರೇ ನೋಡ್ರಿ ನಮ್ಮ ಅಪ್ಪಾಜಿ ಅವರ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ.
ಇಲ್ಲಿದ್ದಾಳ ನಮ್ಮ ಅಜ್ಜಿ ನಮ್ಮ ತಾತ.
ಸಾವಿ ಫುಲ್ ಇನ್ವಾಲ್ವ್ ಆಗ್ಯಾಳ. ನಾನು ಸಾಂಬಾರು ಬದ್ನಿಕಾಯಿ ಪಲ್ಯ ಮಾಡಿದೆ ಗೈಸ್.
ನಾಚಿ ನೋಡ್ರಿ.
ಗೈಸ್ ನೋಡ್ರಿ, ವಿಭೂತಿನ ಮ್ಯಾಲೆ ಹಚ್ಚಾಳ ಕಾಣವಲ್ತು, ಅದಕ್ಕೋಸ್ಕರ ನಾನು ಹಿಂಗಿಟ್ಟಿದ್ದೆ ನೋಡ್ರಿ. ಇವಾಗ ನಮ್ಮ ಅಜ್ಜಿಗೆ ಸಾವಿತ್ರಿ ಹಚ್ಚಾಳ, ನಮ್ಮ ಅಜ್ಜಿಗೆ ನಾನು ಹಚ್ಚಿನಿ ಗೈಸ್. ನಮ್ಮ
ಯಾರು ಚಲೋ ಹಚ್ಚಾರ ಕಮೆಂಟ್ ಮಾಡಿ.
ಇಬ್ರು.
ಅಜ್ಜಿ
ನಮ್ಮ ಅಜ್ಜಿ ನೋಡ್ರಿ ಯಾರಂಗಿದ್ದಾಳ, ನಮ್ಮ ಎಲ್ಲರೂ ಯಾರು ಜ್ಯೋತಿ ಎದ್ದಾಳ ಇದ್ದಂಗಿದ್ದಾಳ ಅಂತ, ಜ್ಯೋತಿ ತರನೇ ಐತಿ.
ಜ್ಯೋತಿ
ಜ್ಯೋತಿ ಮುದುಕಿ ಆದ್ರೆ ಹಿಂಗೆ ಕಾಣ್ತಾಳ ನೋಡ್ರಿ ಅಜ್ಜಿ ಆದ್ರೆ. ಈಕೆ ಇನ್ನೂ ಪ್ರಿಪ್ರೇಷನ್ನಾಗ ಅದಾಳ ಗೈಸ್. ಗೈಸ್ ನೋಡ್ರಿ,
ನಾನು ಓದ್ ಬರ್ತೀನಿ ಬಿಡು ಮಮ್ಮಿ.
ಇವಾಗ ಎಡೆಗೋಸ್ಕರ ಹೋಳಿಗೆ ಮಾಡ್ತಿದ್ವಿ, ತಿನ್ನಕ್ಕೂ ಹೋಳಿಗೆ ಮಾಡಿದೀವಿ. ಇವಾಗ ನಮ್ಮ ಮಮ್ಮಿ ಮಾಡ್ಕೊಡ್ತಿದ್ದಾಳ, ಸಾವಿತ್ರಿ ಬೇಯಿಸ್ತಿದ್ದಾಳೆ. ವಾವ್, ನೋಡಕ್ಕೆ ಮಸ್ತಾಗಿದೆ. ತುಪ್ಪ ಇಲ್ಲ, ಆಯ್ತು ಬಿಡು, ಮತ್ತೇನೇನು ಊಟ.
ಆಯ್ತಾ? ದೇವ್ರಿಗೆ ಅಂತ ಹೇಳಿ ಸಣ್ಣ ಮಾಡಕಂತೀವ್ರಿ ಹೋಳ್ಗೆ ಎಡೆಗೆ ಅಂತ ಹೇಳಿ.
ಹಾಂ ಹಾಂ, ಓಕೆ ಮ್ಯಾಮ್.
ಮನುಷ್ಯರಿಗೆ ದೊಡ್ಡ ಮಾಡ್ತೀವಿ.
ನಮ್ಮ ಮಮ್ಮಿ ಫುಲ್ ಬ್ಯುಸಿ ಅದಾಳ್ರಿ ಮಾಡಾಕ. ಮಮ್ಮಿ ಹ್ಯಾಪಿ ದೀಪಾವಳಿ. ಬೇರೆಯವ್ರ ಬದುಕಲ್ಲಿ ಬೆಳಕಾಗು ಮಮ್ಮಿ.
ನಮ್ಮ ಮಮ್ಮಿ ಯಾವಾಗ್ಲೂ ಬೆಳಕಾಗಿರ್ತಾರೆ ನಮ್ಮೆಲ್ಲರ ಲೈಫ್ನಾಗಂತೂ.
ಹೌದು ಬಿಡ್ರಿ, ನಮ್ಮ mummy without our mother Deepavali incomplete.
ಸಣ್ಣದಿಲ್ವೇ mummy ಇದು.
Okay guys, ಹಾಗೆ ನೋಡ್ತಾ ಇರ್ರಿ, ಎಲ್ಲ ಪೂಜೆ ಮಾಡಿದ್ಮೇಲೆ ತೋರಿಸ್ತೀನಿ.
Hello guys, welcome back to my
Guys ನೋಡ್ರಿ, ಸ್ವಲ್ಪ ಸಿಂಪಲ್ ಆಗಾದ್ರೂ ರೆಡಿ ಆಗಿ ಬಾರವ್ವ,
simple ಆಗೆಲ್ಲ ಗ್ರ್ಯಾಂಡ್ ಆಗಿ ರೆಡಿ ಆಗಿ ಬಂದ್.
ಸಿಂಪಲ್ ಆಗಿ ರೆಡಿ ಆಗಿ ಬಾ ಅಂತ ಕಳ್ಸರಿ, ಆಕಾರ ಮಾಡ್ಕೊಂಡು ಬಂದ ನೋಡ್ರಿ.
ಗೈಸ್, ನನಗೆ ಮನಸ್ಸಿಲ್ಲ, ಯಾವಾಗ್ಲೂ ಮನಸ್ಸಿರಲ್ಲ, ಬಟ್ ಮಧ್ಯಾಹ್ನ ನಿಂತು ನಿಂತು ಕಾಲ್ ಬ್ಯಾನ್ ಆಗಿತ್ರಿ.
ಸ್ವಲ್ಪ ಹಂಗ ಮಾತಾಡಕಂತೀಯಲ್ಲ ಯವ್ವ,
ಏನದು
ಮುಖಕ್ಕೆ ಹಂಗ ಮುಚ್ಕೊಂಡು ಚಂದ ಕಾಣಕತ್ತೀನಿ ಅನ್ಕೊಂಡೇನ?
ಇಲ್ಲವ, ಈಗ ಹಿಂಗ್ ಬಂದ ನಾ ನಡತ್ತಕ.
ನಾವು ರೇಷ್ಮಾ ಮತ್ತೆ ಅವ್ರ ಫ್ಯಾಮಿಲಿ ಇದಕ್ ಹೋಗಿದಾರ, ವೀರೇಶ್ ಅವ್ರದ್ದು
ನಾವು ವೀರೇಶ್ ಅಂಗಡಿ ಒಳಗ ಪೂಜೆ ಮಾಡ್ತಾರ, ಅಲ್ಲಿಗೆ ಹೋಗಾರ. ನಾವ್ ಹೋಗ್ಬೇಕ್ ಅನ್ಕೊಂಡ್ವಿ.
ನಮ್ಮ ಅಂಗಡಿನೇ.
ನಮ್ಮ ಅಂಗಡಿನೇ ಮತ್ ನಮ್ಮ ಅಂಗಡಿ ಅಂದ್ರ ನಮ್ದು ಇನ್ನೊಂದ್ ಅಂಗಡಿ ಐತಲ್ಲ ಅದು ಅಂತಂತಾರ. ನಮ್ ವೀರೇಶ್ ಅಂದ್ರೆ ಇವೆಂಟ್ ಅಂಗಡಿ ಐತಲ್ಲ ಅದು, ಅಲ್ಲಿಗೆ ಹೋಗಾರ.
ಹೌದು,
ನಾವು ಇಲ್ಲಿ ನಮ್ದು ಅಜ್ಜಿ ನಮ್ ತಾತಂದು ಹಿರಿಯರ್ ಮಾಡಕ್ ಕುಂತೀವಿ.
ಹಿರಿಯರ್ ಮಾಡಕಂತೀವಿ.
ಅದಕ್ಕ ಇಲ್ಲೇ ಇರ್ಬೇಕಂತ ಇಲ್ಲೇ ಅದೇ ನಾಳೆ ಹೋಗ್ತೀವ್ರಿ, ತೋರಿಸ್ತೀವಿ.
ಇವತ್ ಈ ಸಲ ನಾನು ಒಬ್ಳೇ ಇದೀನಿ ಗೈಸ್, ಮುಂದಿನ ಸಲ ಅಮೂಲ್ಯ, ಅನನ್ಯ, ಇನ್ನೊಂದ್ ಪಾಪು.
ಇನ್ನೊಂದ್ ಪಾಪು.
ಪಾಡ್ಯ ನಾಡಿದ್ದು.
ಪಾಡ್ಯ ನಾಡಿದ್ದು.
ನಾಡಿದ್ದು ಅಂದ್ರೆ ಇದನ್ ಮಾಡ್ದಾರಲ್ಲ ಸಾವು ಪಾಡ್ಯ ದಿನ. ಏನು ಪಾಂಡವರನ್ನ ಕೊಡಿಸ್ತೀವಿ.
ಪಾಂಡವ್ರು ಕೂಡಿಸ್ತೀರಿ.
ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ ಅವು ಏನಂತ ಎಲ್ಲ ನನ್ನ ಬ್ಲಾಗಲ್ಲಿ ತಿಂತಾಳ್ರಿ ಗೈಸ್.
ಹೌದಾ? ಹಾಗೆ
ಕರೆನ ಪಾಂಡವರು ಅದು ಇದು ಏನು ಗೊತ್ತಿಲ್ಲ, ಏನಿದೆ ಅಂತ ಕೇಳ್ತಿರ್ತಾರ.
ನಾವು ಪಾಂಡವ್ರು ಕೂಡಿಸ್ತೀವಿ, ತೋರಿಸ್ತೀವಿ ಬರೀ ಹೆಂಗ್ ಹೆಂಗ್ ಕೂಡಿಸ್ತೀವಿ, ಪಾಂಡವ್ರನ್ನ ಹೆಂಗ್ ಮಾಡ್ತೀವಿ ಅಂತ ಹೇಳಿ.
ಸರಿ, ನಾಳೆ ಬೇಗ ಎದ್ದು ಲಕ್ಷ್ಮಿ ಇಡೋದ್ ಪ್ರೋಗ್ರಾಮ್ ಐತ್ರಿ. ಇವತ್ತು ಇಟ್ಟಿದಾರ ಆಲ್ಮೋಸ್ಟ್ ಎಲ್ಲ ಜನ ಇವತ್ತು ಇಟ್ಟಿದಾರ. ನಾವು ಮುಂಜಾನೆ
ನಾವು ಇವತ್ತು ಇಡುನ್ ಅನ್ಕೊಂಡ್ವಿ ಒಮ್ಮೊಮ್ಮೆ, ಮತ್ತ ನಮ್ಮ ಮಮ್ಮಿ ಬ್ಯಾಡ ಇವಾಗ ಅಜ್ಜಿ ತಾತಂದ ಅಷ್ಟ ಮಾಡ್ಬೇಕಂದ್ರೆ ಅದಕ್ಕ ಮುಂಜಾನೆ ಲಘು ಎದ್ದು ಮಾಡ್ಬೇಕ್ ಅನ್ಕೊಂಡಿವಿ.
ಎಲ್ಲ ಪ್ರಿಪ್ರೇಷನ್ ಮಾಡ ತೋರಿಸ್ತೀವಿ, ಹೆಂಗ್ ಮಾಡಿದ್ವಿ ಅಂತಾನು ತೋರಿಸ್ತೀನಿ ರೀ. ಗೈಸ್ ನೋಡ್ರಿ, ಇದ್ರೊಳಗೊಂದು ದೀಪ ಇಟ್ಟಿದ್ಲು ಜ್ಯೋತಿ, ಅದನ್ನ ಹಚ್ಚಾಕುಂತಾಳ ನಮ್ಮ ಸಾವಿತ್ರಿ ಮೇಡಮ್ ಅವರು. ದೀಪಾವಳಿ ಗೋವಿಂದ ಲೀಲಾವಳಿ. ಹಚ್ಚ ಎರಡು ಹಚ್ಚ. ಈ ಎಣ್ಣೆ ಯಾರು ಇದು ಮಾಡ್ಯಾರ?
ಹೋಗಪ್ಪ ಮನೆಗೆ ಹೋಗ್ರಿ.
ಸುಮ್ಮ ಹಂಗ ಇದು ಸಿಂಪಲ್ ಸುಮ್ಮನೆ ಮಾಡಿದ್ವಿ ರೀ. ನಾಳೆ ಮಾಡ್ಬೇಕಿತ್ತು ಆ್ಯಕ್ಚುಲಿ, ವಿಡಿಯೋ ಮಾಡಕ್ ಬರ್ತಿತ್ತು. ನಾಳೆನೂ ಮಾಡಮ್ ತಗೋ.
ಇವತ್ತು ನಾಳೆ ಮಾಡೋಣ.
ನನ್ ಚಾನಲ್ ಒಳಗೂ ಬ್ಲಾಗ್ ಮಾಡ್ತಿದ್ದೆ,
ನಾವ್ ಫಸ್ಟ್ ಲಾಗ್ ಹೋವಾಗೆಲ್ಲ ಮಾಡಿದಂದ್ರೆ ದೀಪಾವಳಿ ಲಾಗೆ.
ಮಾಡಿದ್ದ ದೀಪಾವಳಿಯಿಂದನ
ಸ್ಟಾರ್ಟ್ ಮಾಡಿ.
ಸಾಂಗ್ ಆಡ್ ಜೊತೆ ಕಾಪಿರೈಟ್ ಆಗತ್ತೆ, ನಾನು ಹಾಕಿದ್ರೆ ನೀನೇ ಆಡ್ಬಿಡು ಒಂದು.
ನಾನು ಎಲ್ಲ ಎಲ್ಲ ನಾನೇ ಹಚ್ಚಕಂತೀನಲ್ಲ,
ಹೇ ಅಕ್ಕಗೊಂದಿಷ್ಟು ಬಿಡು,
ಹಚ್ಚ ಸಾವಿಗೆ ಒಂದೆರಡು.
ಬಿಡ್ತೀನಿ, ಬಿಟ್ಟೆ ನೋಡವಾ.
ಏನನ ಕೇಳ್ಕೊ ದೇವ್ರ ಕಡೆ.
ಇಲ್ಲಿ ದೇವ್ರ ಎಲ್ಲೇ, ನನ್ನ ದೇವ್ರ
ನಮ್ ಅದೇ ದೇವ್ರ ಅಲ್ಲ,
ಮತ್ ದೀಪ
ಮನ್ಸಲ್ಲೇ ಇರ್ತಾನೆ ಎಲ್ಲಾ ಕಡೆ.
ನಿನ್ ಚಾನಲ್ ಬರ್ಲಿ ಅಂತ ಕೇಳ್ಕೆ.
ನನ್ನ ಚಾನಲ್ ಬರ್ಲಿ, ಎಲ್ಲರೂ ಹಾರೈಸಿ, ನೀವು ಕೂಡ ಕೇಳ್ರಿ. ಯಾಕಂದ್ರ ಕಷ್ಟಪಟ್ಟು ಮಾಡಿರ್ತೀವಿ, ಹೋಗ್ಬಿಟ್ಟೈತ್ರಿ, ಏನ್ ಮಾಡೋದು ಗೊತ್ತಾಗವಲ್ತು. ಏನ್ ಮಾಡ್ಬೇಕು? ಪಾಪ ನಮ್ಗೆ ಹೆಲ್ಪ್ ಮಾಡಕಂತಾರ ಒಬ್ರು ನಮ್ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಇಂದಾನು ಹೆಲ್ಪ್ ಮಾಡ್ತಾರ, ಅವ್ರು ಟ್ರೈ ಮಾಡಕಂತಾರ. ಆದಷ್ಟು ಬೇಗ ಬಂದ್ರೆ ನೋಡೋಣ.
ಆಲ್ the best Jyothi.
Okay, thank you.
ಈಗ ಅಕ್ಕ ಬಂದ್ಲ ಅಕ್ಕಾಡಕ್ಕೆ. ಒಳೆ ಇದ್ದದಂಗ ಆಗೈತಿ.
ಏನು
ಸ್ಟೇಜ್ ಮೇಲೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಬರ್ರಿ ದೀಪ ಬೆಳಗಸಕಂತಾರಲ್ಲ,
ದೀಪದಿಂದ ದೀಪವ
ಈಗ ಸುಮಿತ್ರಾ ಅವರಿಂದ ಏನಂತಾರಲ್ಲ, ಆಹಾ, ಜ್ಯೋತಿ ಬೆಳಗುವ
ದೀಪ ಹಚ್ಚುವ ಕಾರ್ಯಕ್ರಮ
ಬೆಳಗಿಸೋ ಕಾರ್ಯಕ್ರಮ.
ಕಾರ್ಯಕ್ರಮ
ಇಲ್ಲಿ ಮಮ್ಮಿಗೆ
ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಿ.
ಮಮ್ಮಿ ನೀವೇ ಹಚ್ಚಿರಂದಿದ್ದಾರೆ.
ಸಾರಿ, ಚಪ್ಪಾಳೆ ಇಲ್ಲ.
ಆಯ್ತು ಬರ್ರಿ, ನೀನ್ ಹಚ್ಚ ಬರ್ರಿ.
ಹಾಡಾಡು ಒಂದು.
ದೀಪದಿ
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ದ್ವೇಷದಿಂದ ಬೆಳಕಿಗೆ.
ಯಾರ್ದಾರ ಜನ್ಮ. ಸಾವಿತ್ರಿ ಅವರು
ದೀಪ ಬೆಳಗಿಸ್ತಿದ್ದಾರೆ,
ಜ್ಯೋತಿ ಬೆಳಗ್ತಾ ಇದ್ದಾರೆ.
ಜೊತೆ ಗಾಳಿ ಬರಕ್ ಕುಂತ್ಬಿಟ್ಟೈತಿ.
ನೀ ತಡಿಯೋ.
ಇನ್ನು ಕರ್ತವ್ಯ ಹಚ್ಚು.
ನಾನು ಕೈ ಕಟ್ಲ. ದೀಪಾವಳಿ
ಏನು ಯವ್ವ?
ದೀಪಾವಳಿ ಗೋವಿಂದ ಲೀಲಾವಳಿ ಹಳೆಯ
ಯವ್ವ ಸಾವಿ ಓ ಅಂತ ಹಿಂಗ್ ನಗ್ತಾನಲ್ಲ ಅದು.
ಹಳೆಯ.
ಏ ಹಂಗ್ಯಾಕ್ ಮಾಡಕಂತಿ?
ನಂಗ ಅಲ್ಲಿ ಕೇಳಾಕ ಒಂಥರ ಮಗನಾದನು ತಾನೇ ತಂದನು.
ಯವ್ವ ಶಾನೆಕೆ ದಿವ ತಂದಾನಿ ತಾನೋ ತಾನಿ ತಂದನೋ ಹಾಡೇ ಮರ್ಸ್ಬಿಡು.
ಹಾ, ತಂದಾನೆ ತಾನು ಅದು. ತಾನೇ ತಂದಾನೋ ತಾನೇ ತಂದಾನೋ ಅದ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು
ಮಾವ ಮಗುವಾದನು.
ದೀಪಾವಳಿ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು.
ಎಸ್ ನೋಡ್ರಿ, ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಿದಾರ ನಮ್ಮ ಅಜ್ಜಿ ತಾತಾಗ.
ಮಕ್ಕಳು ಓದ್ಬಿಡೋದಂತ.
ಬಂದಾಳ ಕಿರಮ್ಮಮ್ಮ ಸಿದ್ದಪ್ಪ.
ನಮ್ಮ ಅಜ್ಜಿ ಬರ್ಲಿ. ಎಸ್ ನೋಡ್ರಿ, ಇಷ್ಟೇ ನಮ್ಮ ಪೂಜೆ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಹೆಣ್ಮಕ್ಳು ಅಂದ್ರೂ ಜಗ್ಗಿ ಇಷ್ಟ.
ಹ್ಞೂ.
ಅಮ್ಮಗ ಸ್ವಲ್ಪ ಗಂಡ್ಮಕ್ಳ ಆಸೆ ಭಾಳ.
ಹೌದು, ಅಮ್ಮ ಬರೀ ಮೊಮ್ಮಗ.
ಬರೀ ನಮ್ಮ ವೀರೇಶ್ನ ಕೇಳ್ತಿದ್ದ.
ಒಮ್ಮೆ ಸಿಟ್ಟಿಗೇರಿ ರೇಷ್ಮವ್ವ ನಾವಲ್ಲ ಅಂದ್ರೆ ಮನುಷ್ಯರ ನೀರ್ ಹಾಕು.
ಹ್ಞೂ ಹ್ಞೂ ನಡಿ. ಹ್ಞೂ, ನೀರು ಹಾಕಪ್ಪಾಜಿ. ಪಾಪ ನಮ್ಮ ಅಪ್ಪಾಜಿಗೆ ಬಗ್ಗ ಕಷ್ಟ ಆಗೈತಿ. ಮತ್ತೆ ಫುಲ್ ಸ್ಟ್ರಾಂಗ್ ಆಗಿ ಬರ್ತಾಳೆ ನಮ್ಮ ಅಜ್ಜ ಅಮ್ಮನ ಕಡೆ. ಫ್ರೆಂಡ್ಸ್, ನಮ್ಮ ಅಜ್ಜಿ ಬುದ್ಧಿ ಬರಲಿ ಫ್ರೆಂಡ್ಸ್.
ಭಾಳ ಎತ್ಕೊಂಡಿಲ್ಲ ಸುಮಿತ್ರವನ್ನ ಸಾವಿತ್ರಿನ.
ಹ್ಞೂ, ಭಾಳ ಎತ್ಕೊಂಡಾರ.
ಏ ಬೀರಲ್ಲ ಫ್ರೆಂಡ್ಸ್, ನಮ್ಮ ಮಮ್ಮಿ ಸುಮ್ಮನೆ ಹೇಳ್ತಾಳ.
ಇಲ್ಲ ಇಲ್ಲ, ಸಣ್ಣ.
ಮಮ್ಮಿ, ನೀವು ಎತ್ಕೊಂಡಾರ ತಗೋರವ ಸಾವಿತ್ರಿ.
ಹೌದು ಫ್ರೆಂಡ್ಸ್, ಒಂದು ಫೋಟೋದಾಗ ನಮ್ಮ ತಾತ ನನ್ನ ತಲೆ ಮೇಲೆ ಎತ್ಕೊಂಡ್ ಕುಂತಿದ್ನ ಫ್ರೆಂಡ್ಸ್ ಸಣ್ಣಕ್ಕಿಂದಾಗ.
ತಲೆ ಮೇಲೆ ಹತ್ತಿ
ಆ ಚಕ್ಕಂದ ಚಕ್ಕಂದ ಎತ್ಕೊಂತ.
ನಾನು ಅದಕ್ಕೆ ಕರೆಕ್ಟ್ ಆಗತ್ತೆ.
ಅವ್ರಿಗೆ ಗಂಡು ಮೊಮ್ಮಕ್ಳಂದ್ರೆ ಇಷ್ಟ ಮಂದಿಗೆ, ಹೆಣ್ಣು ಮೊಮ್ಮಕ್ಳು ಇಷ್ಟ ನಮಗೆಲ್ಲ.
ಭಾಳ ಇಷ್ಟ ಇತ್ತು ಬರೀ.
ಇವಾಗ ಹೆಣ್ಣು ಮೊಮ್ಮಕ್ಳು ಅಂತೀವಿ. ನಮ್ಮ ಅವ್ವನವ್ರು ಪಮ್ಮನವ್ರ ಸ್ವಲ್ಪ ಸ್ವಲ್ಪ ಎಲ್ಲ ಜನ ನೋಡಿದ್ರೆ ಹೆಣ್ಣು.
ನಮ್ಮ ನೋಡ್ರಿ, ರೇಷ್ಮವ್ವ ಪೂಜೆಗೆ ಹೋಗಿ ಈಗ ಬಂದಿದ್ದಾಳೆ.
ಅಕ್ಕಿ ಕಾಳು.
ಅಕ್ಷತೆ ಏನಿಲ್ಲ, ಸುಮ್ಮನೆ ಲೊಬ್ಬನಾಗ ಸಾಮಾಡ್ಕೊಳದು.
ಹೌದು.
ಹ್ಞೂ.
ಬೇಕಂದ್ರೆ ಅದ ನೋಡಿ ಚರಿಗೆ ಬಿಡ್ಕಂದ.
ನೋಡ್ಬೇಕಂದ್ರ ಅಲ್ಲೇ.
ಕೃಷಿ ಅಲ್ಲಿಗಳ ಆಕಿನ ತೋರಿಸ್ಬೇಕಂದೆ.
ಯಾರು ಕೃಷಿ ಅದು? ಇವ್ರು ಯಾರು ಕೃಷಿ?
ಕೃಷಿ ನೋಡ್ರಿ, ಒನಕೆ ಒಬ್ಬವ್ವ ಆಗ್ಯಾಳ ದೀಪಾವಳಿ ದಿನ.
ಇವರು ಅಮ್ಮ.
ಯಾರು ಕೃಷಿ ಹೇಳ್ಸಲಿ?
ಯಾರಪ್ಪಜ್ಜಿ ಇವ್ರು ಯಾರು? ಹೇಳು. ಅಲ್ಲ ಚಿಕ್ಕಿ ಅವ್ರು ಯಾರು ಕೃಷಿ?
ಯಾರಪ್ಪ?
ಇದು ಯಾರು?
ಅಮ್ಮ.
ಹ್ಮ್ ತಡಿ, ಇದ
ಅಯ್ಯೋ, ಎಷ್ಟು ಸಣ್ಣದಾಗೈತೆ ನೋಡಿದೆ.
ಇಲ್ಲ ಹಾಕಿಲ್ಲ ಹಾಕಿಲ್ಲ.
ಇಲ್ಲ ಯಾಕೆ?
ಲೋಗನ್ ಹಾಕೈತಾ?
ಗೈಸ್ ನೋಡ್ರಿ,
ನಾನು ಉಣ್ಣಕ್
ಗೈಸ್
ನಾನು
ಬಂದಿಲ್ಲ.
ನೋಡ್ರಿ, ವೀರು ಬಂದಿದ್ದಾನೆ.
ಇದ್ರಲ್ಲ ಹೊಸ ತಂದೆ.
ಹ್ಯಾಪಿ ಹಿರಿಯರ ಹಬ್ಬ ಇರ.
ಅಲ್ಲ, ಅಜ್ಜಿಗ ಈ ಪಂಚೆ ಇದು ಇಡ ಬದ್ಲು ಹೊಸ ನನ್ನ ಸೈಜ್ ಶರ್ಟ್ ಪ್ಯಾಂಟ್ ತರಬೇಕಿತ್ತು.
ಅಪ್ಪಾಜಿಗದು.
ಅಲ್ಲೈತ್ ನೋಡ್ ಅದ ಪ್ಲೇಟ್.
ನೋಡ್ರಿ, ಊಟ ಮಾಡಕಂತೈತಿ ಇದು ಗುಂಡಿ.
ಹಪ್ಪಳ ಹಾಕ್ಯಾರ ಅದ್ರಾಗ.
ಅದೇ ಮತ್ತೆ ಹಪ್ಪಳ ಹಾಕಿ ಇಟ್ಟಿದ್ದು, ಹಪ್ಪಳ ಹಾಕಿ ಇಟ್ಟಿದ್ದು.
ಈ ಸಣ್ಣ ಬಾಂಡ್ ಇವಾಗ ಬಂದು ಸಾಮಾಡ್ಕೊಂಡನ್ರಿ.